ಕಾಂಗ್ರೆಸ್ ಪಕ್ಷ ನಾಯಕ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿದೆ, ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಗಂಭೀರ ಆರೋಪ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಪಟ್ಟಣದಲ್ಲಿ ಬುಧವಾರ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಾಂಗ್ರೆಸ್ ಪಕ್ಷ ನಾಯಕ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿದೆ. ರಾಜ್ಯದಲ್ಲಿ ಇತ್ತೀಚೆಗೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದಂತೆ ಶಾಸಕ ಬಿ ನಾಗೇಂದ್ರ, ಶಾಸಕ ಕೆ ಎನ್ ರಾಜಣ್ಣ ಸೇರಿದಂತೆ ಕಾಂಗ್ರೆಸ್ ಪಕ್ಷ ನಾಯಕ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿದೆ ಎಂದು ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಾಯಕನಹಟ್ಟಿ ಪಟ್ಟಣ ಪಂಚಾಯತಿಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವಾಗ ನಾಯಕ ಸಮುದಾಯದ ಸದಸ್ಯರನ್ನು ರಾಜೀನಾಮೆ ಕೊಡಿಸದೆ ಏಕಾಏಕಿ ಬೇರೆ ಸದಸ್ಯರನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿರುವುದು ಯಾವ ನ್ಯಾಯ? ಕಾನೂನು ಪಾಲನೆ ಮಾಡುವ ಶಾಸಕ ಎನ್ ವೈ ಗೋಪಾಲಕೃಷ್ಣರವರ ಮಾತಿನಂತೆ ಈ ಬದಲಾವಣೆ ಆಗಿದೆ. ಇದೇನಾ ನಿಮ್ಮ ರಾಜಕೀಯ ನಡೆ? ಚುನಾವಣೆ ಸಂದರ್ಭದಲ್ಲಿ ಮತ ಹಾಕಲು ಮಾತ್ರ ನಾಯಕ ಸಮುದಾಯ ಬೇಕು. ಅಧಿಕಾರ ನೀಡಿದಾಗ ಅವಧಿ ಮುಗಿಯುವವರೆಗೂ ನಾಯಕ ಸಮುದಾಯದವರು ಇರಬಾರದೆ? ನಮ್ಮ ನಾಯಕ ಸಮುದಾಯ ಇಲ್ಲದೆ ಹೋಬಳಿಯಲ್ಲಿ ಅದು ಹೇಗೆ ಅಧಿಕಾರ ನಡೆಯುತ್ತದೆ, ನಾನು ನೋಡ್ತೇನೆ ಎಂದು ಎನ್ ವೈ ಗೋಪಾಲಕೃಷ್ಣರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಡಿಬಿ ಬೋರಯ್ಯ, ವಕೀಲ ಪಿ ಬೋರಯ್ಯ, ದಳವಾಯಿ ತಿಪ್ಪೇಸ್ವಾಮಿ, ಕೆಆರ್ ಬೋರಯ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಾಯಕನಹಟ್ಟಿ ಡಿವಿಷನ್ ವರದಿಗಾರರು ಶಿವಮೂರ್ತಿ ಬಿ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಈಗ ಮೊನ್ನೆ ಏನಾಗಿದೆ, ಪಟ್ಟಣ ಪಂಚಾಯತಿಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ನಾಯಕರು ಮಾಡಿದರು. ಮಾಡಿದ ಮೇಲೆ ನೀನು ಅವ್ರನ್ನ ತೆಗಿಬೇಕಾದ್ರೆ ಅವ್ನಿಗೆ ನೋಟಿಸ್ ಕೊಡಬೇಕು. ನೋಟಿಸು ಕೊಟ್ಟಿಲ್ಲ. ಏನಪ್ಪ ನೀನು ಅವಧಿ ಮುಗೀತು, ರಾಜೀನಾಮೆ ಕೊಡು ಅಂತ ಅಂತ ಕೇಳಿಲ್ಲ, ಏನೂ ಇಲ್ಲ. ಹಂಗೇನೆ ಅವನ್ನ ತೆಗೆದುಬಿಟ್ಟು ಬೇರೆಯವ್ರನ್ನ ಆಯ್ಕೆ ಮಾಡಿದ್ರು. ಯಾರನ್ನ ಬೇರೆಯವ್ರನ್ನ ಆಯ್ಕೆ, ಅವರು ನಮ್ಮ ನಮ್ಮ ಸ್ನೇಹಿತರು, ನಾನು ಗೆಲ್ಲಿಸ್ತಾರೆ ಅವರು ಅವನ್ನ ಆಯ್ಕೆ ಮಾಡಿದರು. ಮಾಡಿದರೆ ಇದು ಕಾನೂನು ವಿರುದ್ಧವಾಗಿರ್ತಕ್ಕಂಥ ಕೆಲಸವನ್ನು ಇವರೆಲ್ಲ ಮಾಡಿದ್ರು. ಯಾರು ಹೇಳಿದ್ರು ನಿಮ್ಗೆ ಮಾಡಂತ? ಅಂದರೆ ನಾಯಕನಹಟ್ಟಿ ಹೋಬಳಿಯಲ್ಲಿರ್ತಕ್ಕಂಥ ನಾಯಕರೆಲ್ಲ ಕಾಂಗ್ರೆಸ್ನಾಗಿರ್ತಕ್ಕಂಥವ್ರು ಸರಿ ಇಲ್ಲ ಅಂತ.
ನೀವೇ ನಾಯಕನಹಟ್ಟಿ ಹೋಬಳಿ ಇರ್ತಕ್ಕಂಥವ್ರಿಗೆಲ್ಲನೂ ಅವಮಾನ ಮಾಡ್ದಂಗೆ ಆಯ್ತು ನಾಯಕರಿಗೆಲ್ಲ. ನೀವು ಯಾರು ಮಾಡಿದ್ದು? ಕಾಂಗ್ರೆಸ್ನವ್ರು ಮಾಡ್ದಂಗೆ ಆಯಿತು, ಅವಮಾನ ಮಾಡ್ದಂಗೆ ಆಯಿತು ನಾಯಕರಿಗೆಲ್ಲ. ಮತ್ತು ರಾಜ್ಯದಲ್ಲಿ ರಾಜಣ್ಣ ಮಂತ್ರಿ ಆಗಿದ್ದ, ಆತನ್ನ ಇದ್ದಕ್ಕಿದ್ದಂಗೆ ರಾಜ್ಯಪಾಲರಿಗೆ ಹೇಳಿ ವಜಾ ಮಾಡಿಸ್ಬಿಟ್ರು. ಆಮೇಲೆ ನಾಗೇಂದ್ರನ, ಅಂದರೆ ಈ ಕಾಂಗ್ರೆಸ್ನವರಿಗೆ ಓಟ್ ಹಾಕಕ್ಕೆ ಮಾತ್ರ ನಾಯಕರು ಬೇಕು. ಮತ್ತೆ ಅಧಿಕಾರ ಯಾವ್ದನ್ನು ಕೊಟ್ಟಾಗ ಅವ್ರು ಭಾಳ ದಿವಸ ಅಧಿಕಾರದಲ್ಲಿ ಇರೋಕ್ಕೆ ಬಿಡೋದಿಲ್ಲ ಇವರು. ಅಂಥ ಪ್ರವೃತ್ತಿ ಕಾಂಗ್ರೆಸ್ನವ್ರದ್ದು. ಇದೆಲ್ಲ ಮಾಡಬೇಕಾದ್ರೆ ಕಾರಣ ಯಾರು? ನಾನು ಎಮ್ ಎಲ್ ಎ ಆಗಿದ್ದಾನು. ನಾನು ಹೇಳ್ತಿದ್ದೆ ನಡೀತಿತ್ತ ಪಟ್ಟಣ ಪಂಚಾಯತಿ ಕೆಲಸಗಳು, ತಾನೇ ಹೇಳಿ ಮಾಡಿಸಿರೋದು ಇದೆಲ್ಲ. ಅಂದರೆ ನಾಯಕನಹಟ್ಟಿ ಹೋಬಳಿ ಇರ್ತಕ್ಕಂಥ ಮ್ಯಾಸ್ ನಾಯಕರು ಬೇಕಿಲ್ಲ ಅದಕ್ಕೆ. ಬೇಕಿರೋದು ಯಾರ್ಯಾರು? ಅಲ್ಪಸಂಖ್ಯಾತರೇ ಬೇಕು. ಇಟ್ಕ ಇಟ್ಕೊಂಡು ಏನು ಮಾಡೋದಿಲ್ಲ ಅಲ್ಪಸಂಖ್ಯಾತರು ನಮ್ಮನ್ನು ಬಿಟ್ಟು ಇನ್ನೇನು ನೀವು ಇಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಅದನ್ನು ಸ್ವಲ್ಪ ತಲೆಗೆ ಇಟ್ಕೊಂಡ್ರೆ ಎಲ್ಲ ಹಾಳು ಮಾಡಿಬಿಟ್ರಲ್ರಿ ನಾಯಕರು, ತೆಗೆದು ಬಿಟ್ರಲ್ಲ ಎಲ್ಲರೂ ಸೇರ್ಕೊಂಡು. ಕುಂತು ಕುಂತು ಚರ್ಚೆ ಮಾಡಿಬಿಟ್ಟು ರಾಜೀನಾಮೆ ಕೊಡಿಸ್ಬೋದಾಗಿತ್ತು. ಅಪಮಾನ ಮಾಡಿಬಿಟ್ಟು ನಾಯಕ ಸಮಾಜಕ್ಕೆಲ್ಲ ನೀವು.